ಇವತ್ತು ನಾವು ಕುಂಬಳಕಾಯಿಯ ಸಾಂಬಾರ್ ಮಾಡುವ. ಇದಕ್ಕೆ ಟೊಮೆಟೊ ಆಗಲಿ, ಬೇಳೆ ಆಗಲಿ ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಕೂಡ ಬಳಸದೆ ಘಮ ಘಮ ಅನ್ನುವ ಒಂದು ಸಾಂಬಾರ್ ಮಾಡೋದು ಹೇಗೆ ಅಂತ ಕೊನೆ ತನಕ ನೋಡಿ.
ಎಲ್ಲರಿಗೂ ನಮಸ್ಕಾರ. ಪೂರಕ್ಲೆಲ ಸೊಲ್ಮೆಲು. ಯಾನ ಚಂದ್ರಿಕಾ Annapoorne kitchen ನಿಕ್ಲೆನ್ ಮಾತೆರೆಂದ ಮೋಕೆಡೆ ಎತ್ಕೊನೊಂದುಲ್ಲೆ.
ಮೊದಲಿಗೆ ನಾನು ಒಂದು ಮೂರು ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿ ಮಾಡಿ ಅದಕ್ಕೆ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿಯನ್ನು ನೆನೆಸಿ ಹಾಕಿದೆ. ಸ್ವಲ್ಪ ಉಪ್ಪು ಮತ್ತು ಒಂದು ತುಂಡು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿ ಬರಿಸಬೇಕು. ಯಾನ್ ಮುಲ್ಪ ಟೊಮೆಟೊ ಅವಡು ನೀರುಳ್ಳಿ ಬೆಳ್ಳುಳ್ಳಿ ಅದನ್ನು ಬೇಳೆ ಪಾಡಂದೆ ಇನಿ ಘಮ ಘಮ ಪನ್ಪಿನ ಸಾಂಬಾರ್ ಮಲ್ಪುನ ಎಂಚ ಬಂದು ಕಡೆ ಮುಟ್ಟ ತೂಲೆ. ಐಕ್ ಒಂಜಿ ಪಾತ್ರೆಗ್ ಮೂಜಿ ಲೋಟದಾತ ನೀರು ಬೆಚ್ಚ ಮಲ್ತದು ಒಂಜಿ ನಿಂಬೆ ಗಾತ್ರದಾತ ಪುಳಿನ ನನೆತ್ತದು ಪಾಡಿಯೆ. ಬೊಕ ಉಪ್ಪುಲ ಬೆಲ್ಲಲ ಪಾಡ್ದು ಶೋಕು ಕೊದ್ದೆರೆ ಬುಡೋಡು. ಅವೆಡ್ ಬೊಕ್ಕ ಮುಲ್ಪ ತುಲೆ ಕರುಕುಂಬಡ ಉಂದೆನ್ ನಮ ಮೇಲ್ಮೇಲ್ ಐತ ಚೋಲಿ ದೆತ್ತದು ಬಿತ್ತು ದೆತ್ತದು ಮೂರುಡು ಮಲ್ಲ ಮಲ್ಲ ತುಂಡು. ನೋಡಿ, ಕುಂಬಳಕಾಯಿಯನ್ನು ಬೂದು ಕುಂಬಳಕಾಯಿ ಮೇಲೆ ಮೇಲೆ ಸಿಪ್ಪೆ ತೆಗೆದು ಇಷ್ಟಿಷ್ಟು ದೊಡ್ಡ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ಇಲ್ಲಿ ನೋಡಿದ್ದು ಚೆನ್ನಾಗಿ ಕುದಿ ಬಂದ ನಂತರ ನಾವು ತುಂಡು ಮಾಡಿದ ಕುಂಬಳಕಾಯಿಯನ್ನು ಇದಕ್ಕೆ ಸೇರಿಸಿ ಸ್ವಲ್ಪ ಅರಸಿನವನ್ನು ಸೇರಿಸಿ ಬೇಯಲಿಕ್ಕೆ ಬಿಡಬೇಕು. ನೆಕ್ ತುಲೆ ನಮ್ಮ ಮೂರ್ದಿತ್ತನ ಕುಂಬಳ ಅಂಚನೆ ಚೂರು ಮಂಜಲ್ದ ಪುಡಿ ಪಾರ್ದು ಒಂದನ್ನು ಮಿಕ್ಸ್ ಮಲ್ತದ ನಮ್ಮ ಬೇಯರೆಗ್ ಬುಡೋಡು. ಒಂದು ಬೇಗ ಬೇಯ್ಪುಂಡು, ಮುಚ್ಚಳ ಮುಚ್ಚಿದ ಬೇಯರೆ ದಿಕ್ಕ. ಐಕಿತ್ತೆ ನಮ್ಮ ಮಸಾಲ ಮಲ್ಪುಂಡು ಇಂಚ ತುಕ್ಕ. ಸುರುಕು ಮುಲ್ಪ ಒಂಜಿ ಪತ್ತೆರ್ದು ಪದ್ರಾಡ್ ಕೆಂಪು ಮುಂಚಿನ ಒಂತೆ ಎಣ್ಣೆ ಪಾರ್ದು ಒಂದಿನ ಶೋಕು ಪೊತ್ಪೊಡು. ಇಲ್ಲಿ ನಾನು ಹತ್ತರಿಂದ ಹನ್ನೆರಡು ಕೆಂಪು ಮೆಣಸನ್ನು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದ ನಂತರ ನಾವು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳುವ. ಒಂದು ತೊಲೆ ಪೊತ್ತುದಾಕಿನ ಒಂಜಿ ಪ್ಲೇಟಿಗೆ ನಮ್ಮ ದೆತ್ತಿ ಒನ್ಗ. ಇತ್ತೆ ಅವೇ ಪ್ಯಾನ್ಗ್ ಚೂರ್ಲ ಎಣ್ಣೆ ಪಾಡುಜಿ, ದಾಯೆ ಮುಂಚಿದ ಮುಂಚಿ ಪೊತ್ತಿನ ಎಣ್ಣೆನೆ ಉಂಡೈಟ್. ಐಕ್ ಕಾಲು ಚಮಚ ಮೆತ್ತೆ, ಕಾಲು ಚಮಚ ಎಡ್ಡೆ ಮುಂಚಿ, ಬೊಕ ರಡ್ಡ್ ತುಂಡು ಚಕ್ಕೆ, ಒಂದು ಚಮಚ ಜೀರಿಗೆ, ಒಂಜಿ ಚಮಚ ಕಡಲೆಬೇಳೆ, ಒಂಜಿ ಚಮಚ ಉರ್ದಬೇಳೆ, ಒಂಜಿ ಅರ್ಧ ಚಮಚ ದಾಸಿಮಿ ಪಾಡ್ದು ಒಂದನ್ನು ಶೋಕು ಪೊತ್ಪೊಡು. ನಾನು ಅದೇ ಪ್ಯಾನಿಗೆ ನಾನು ಸ್ವಲ್ಪ ಕಾಲು ಚಮಚ ಕಾಳು ಮೆಣಸು, ಕಾಲು ಚಮಚ ಮೆಂತ್ಯ, ಎರಡು ತುಂಡು ಚಕ್ಕೆ, ಒಂದು ಚಮಚ ಜೀರಿಗೆ, ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಕಾಲು ಚಮಚ ಸಾಸಿವೆ ಹಾಕಿ ಚೆನ್ನಾಗಿ ಹುರಿದ ನಂತರ ನಾವು ಮೂರು ಚಮಚ ಕೊತ್ತಂಬರಿ ಅನ್ನು ಹಾಕಿ ಅದನ್ನು ಕೂಡ ಹುರ್ಕೋಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಆಯಿಲ್ ಹಾಕಲಿಲ್ಲ, ಯಾಕಂದರೆ ಮೆಣಸು ಹುರಿದ ಆಯಿಲ್ ಇತ್ತು, ಅದನ್ನೇ ಇಲ್ಲಿ ಅದರಲ್ಲಿ ನಾನು ಫ್ರೈ ಮಾಡಿದೆ. ಸ್ವಲ್ಪ ಹಿಂಗನ್ನು ಸೇರಿಸ್ಕೋಬೇಕು, ಹಿಂಗಂತೂ ನೀವು ಸ್ಕಿಪ್ ಮಾಡೋ ಹಾಗೆ ಇಲ್ಲ. ಅವೇನು ಜೀರಿಗೆನ ಪೂರ ಶೋಕು ಪೊತ್ತುದು ಹಾಕಿನ ಮೂಜಿ ಚಮಚದಾತು ಕೊತ್ತಂಬರಿ ಅವು ಚೂರು ಫ್ರೈ ಹಾಕಿನ ಬೇರ್ ಸೊಪ್ಪು ಬೊಕ ಒಂತೆ ಹಿಂಗೆ ಪಾಡ್ದು ಶೋಕು ಪೊತ್ತುದು ಹಾಕಿನ ಒಂದು ಚಪ್ಪೆ ಹಾಕಿನ ನಮ್ಮ ಒಂಜಿ ಮಿಕ್ಸಿ ಜಾರ್ಗ್ ಪಾಡೋ ನೋಡು. ಇವು ತಣ್ಣಗಾದ್ಮೇಲೆ ನಾವೊಂದು ಮಿಕ್ಸಿ ಜಾರಿಗೆ ಹಾಕಿ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೊಂಬರುವ.
ಉಂದೆನ್ ಪೂರ ಪಾಡ್ದು ಒಂಜಿ ಕಪ್ಪುದಾದ ತಾರಾಯಿ ಪಾಡ್ದು ಒಂತೆ ನೀರು ಪಾಡ್ದು ಉಂದೆನ್ ಕಡೆದು ರೆಡಿ ಮಲ್ತಂಡ ಆಂಡ್. ನಿಕುಲು ಮುಲ್ಪ ಹಿಂಗುನು ಸ್ಕಿಪ್ ಮಲ್ಪೊಡ್ಚಿ, ಹಿಂಗಡೆ ಈ ಸಾಂಬಾರ್ ಎಡ್ಡೆ ಘಮ ಬರ್ಪುನ. ಇಂಚಿಡುತ್ತಲೇ ನಮ ದೀತಿನ ಕುಂಬಳಲ ಶೋಕು ಬೇಯ್ತದನು. ಇತ್ತೆ ನಮ್ಮ ಕಡೆದೀತಿನ ಅರೆಪುನ ನೆಕ್ ಕೂಟುದು ಏತ್ ಬೋಡ ಆತ ಹದ ನೀರನ್ನು ಸೇರ್ಸವನ್ಗ. ಇಲ್ಲಿ ನೋಡಿ, ಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಮಸಾಲೆಯನ್ನು ಹಾಕಿ ನಿಮಗೆ ಎಷ್ಟು ಹದ ಬೇಕು, ದಪ್ಪ ಆದರೆ ದಪ್ಪ, ತೆಳುವಾದರೆ ತೆಳು, ಆ ಹದದಲ್ಲಿ ನೀವು ನೀರನ್ನು ಸೇರಿಸ್ಕೋಬೇಕು. ನೋಡಿ, ಇಲ್ಲಿ ನಾನು ಮೀಡಿಯಂ ದಪ್ಪ ಆಗಿ ಇಟ್ಕೊಂಡಿದ್ದೇನೆ. ಇಷ್ಟು ದಪ್ಪ ಇದ್ರೇ ಚೆನ್ನಾಗಾಗ್ತದೆ. ಇದು ಇಡ್ಲಿ, ದೋಸೆ, ವಡ ಅಥವಾ ಬನ್ಸ್ ಜೊತೆ ಒಳ್ಳೆ ಕಾಂಬಿನೇಷನ್, ಅನ್ನಕ್ಕೂ ಇದು ಒಳ್ಳೆಯದಾಗ್ತದೆ. ಒಂದೇನು ನಮ್ಮ ಕೊದ್ದೆರೆ ಬುಡ್ಕ. ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಿಮಗೆ ನನ್ನ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಖಂಡಿತ ಶೇರ್ ಮಾಡ್ಕೊಳ್ಳಿ. ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕುಂಬಳಕಾಯಿ ಸಾಂಬಾರು ಒಳ್ಳೆ ಘಮ ಬರ್ತಾ ಉಂಟು. ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ. ಸ್ವಲ್ಪ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸ್ತೇನೆ. ಇವಾಗ ಒಗ್ಗರಣೆ ಮಾಡೋದನ್ನು ನೋಡೋಣ. ತುಲೆ ಕುಂಬಳದ ಗಸಿ ಶೋಕಾದ ಬೈದಂಡು ಸಾಂಬಾರು. ಐಕೊಂತೆ ಕೊತ್ತಂಬರಿ ಸೊಪ್ಪು ಪಾಡಿಯ ಶೋಕು ಕೊದ್ದಿದ ಹಾಕಿನ. ಇತ್ತೆ ನಮ್ಮ ಒಗ್ಗರಣೆ ರೆಡಿ ಮಲ್ಪುಗ. ಒಗ್ಗರಣೆಗೆ ಅನ್ನ ರಡ್ಡು ಚಮಚದಾತ ಎಣ್ಣೆ, ಬೊಕೊಂತೆ ಉರ್ದ ಬೇಳೆ, ಒಂತೆ ದಾಸೆಮಿ ಪಾಡ್ದು ತುಲೆ ಪೊತ್ಪೊಡು. ಒಗ್ಗರಣೆಗೆ ಎರಡು ಚಮಚದಷ್ಟು ಎಣ್ಣೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಹಾಕಿ ಫ್ರೈ ಮಾಡಿ ಆದ ನಂತರ ಅದಕ್ಕೆ ಎರಡು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಿಂಗನ್ನು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಐಕ್ ನಮ್ಮ ದಾಸೆಮಿ ಪುಡೈನ ಬೊಕ್ಕ ನಮ್ಮ ಕೆಂಪು ಮುಂಚಿ ರಡ್ಡು ಬೊಕ್ಕ ಒಂತೆ ಬೇರ್ ಸೊಪ್ಪು ಒಂತೆ ಹಿಂಗು ಪಾಡ್ದು ಈ ಒಗ್ಗರಣೆ ರೆಡಿ ಮಲ್ತದು ನಮ್ಮ ಕಜಿಪುಗು ಪಾಡ್ಗ. ನಿಕ್ಲಿಗೆ ಎನ್ನ ರೆಸಿಪಿ ಇಷ್ಟ ಆಂಡ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ನಾಗ್ಲ ಜೊತೆ ಖಂಡಿತ ಶೇರ್ ಮಲ್ತೊಲ್ಲಿ. ಅಂಚನೆ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಿನ ಸಬ್ಸ್ಕ್ರೈಬ್ ಮಲ್ತದು ಲೈಕ್ ಕಮೆಂಟ್ ಮಲ್ಪರೆ ಮರಪೊಡ್ಚಿ. ಒಗ್ಗರಣೆಲ್ಲ ಪಾಡ್ಯ ಎಡ್ಡೆ ಘಮ ಘಮ ಬನೊಂದುಂಡು ಸಾಂಬಾರು. ಅಂಚನೆ ಇಡ್ಲಿ, ದೋಸೆ, ವಡ, ಬನ್ಸ್ ದೊಟ್ಟಿಗೆ ಮಸ್ತ್ ಸೂಪರ್ ಆಪುಂಡು. ಬೊಕ ನಮ್ಮ ಉನ್ಪುದೊಟ್ಟುಗ್ಲ ಎಡ್ಡೆ ಆಪುಂಡು. ಘಮ ಘಮ ಪನ್ಪಿನ ತುಲೆ ನಮ್ಮ ಕುಂಬಳದ ಸಾಂಬಾರು ಬಾರಿ ಶೋಕಾದ ಬೈದಂಡು. ನಮ್ಮ ನಿಕುಲು ಮೂಲು ತೂದಿಪ್ಪರ್ ಟೊಮೆಟೊ ಆವಡ್, ಬೇಳೆ ಆವಡ್, ನೀರುಳ್ಳಿ, ಬೆಳ್ಳುಳ್ಳಿ ಓಲಾ ಪಾಡ್ದಜಿ. ಆಂಡಲ ಸಾಂಬಾರಂತೂ ಸೂಪರ್ ಆತುಂಡು. ಖಂಡಿತ ನಿಗುಲೋರ ಟ್ರೈ ಮಲ್ಪಲೆ, ನಿಕ್ಲೆಗ್ಲ ಇಷ್ಟ ಆಪುಂಡು. ಸಾಂಬಾರ್ ತುಂಬ ಘಮ ಘಮ ಅಂತ ಬರ್ತುಂಟು, ಅಷ್ಟೇ ರುಚಿಯಾಗಿ ಕೂಡ ಬಂದಿದೆ. ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ, ಬೇಳೆ ಹಾಕದೆ ಮಾಡಿದಂಥ ಸಾಂಬಾರ್ ಸೂಪರ್ ಆಗಿದೆ. ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಧನ್ಯವಾದ.